Hello hi welcome back to our channel. ಹೇಗಿದ್ದೀರಲ್ಲ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕಡಲೆ ಹಿಟ್ಟು, ಮೊಸರು, ಮೈದಾ ಏನೂ ಬಳಸದೆ ಸಿಂಪಲ್ಲಾಗಿ ಉದ್ದಿನ ವಡೆಗಿಂತ ಟೇಸ್ಟಿಯಾಗಿರೋ ಅಂಥ ವಡೆನ ಮಾಡಿ ತೋರಿಸೋದು. Mysore bonda ಅನ್ಬೋದು, Mangalore bajji ಅನ್ಬೋದು, ಅದಕ್ಕಿಂತನೂ ಅದ್ಭುತವಾದ ರುಚಿಯಲ್ಲಿ ಈ ರೀತಿಯಾಗಿ ಬೋಂಡ ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೀವು ನೋಡ್ಬೋದು. ಇಲ್ಲಿ ಈ ಒಂದು ಸ್ಪೂನಲ್ಲಿ ನಾನು ಉದ್ದಿನಬೇಳೆ ಹಾಕಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಅಷ್ಟೇ ಹಾಕಿರೋದು. ಹಾಗೆ ಒಂದು ಗ್ಲಾಸ್ ರೇಷನ್ ಅಕ್ಕಿನ ಹಾಕಿ ಇದನ್ನು ಕಂಪ್ಲೀಟಾಗಿ ಒಂದು ನಾಲ್ಕು ಅವರು ನೆನೆಸಿದ್ದೀನಿ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ನೆನೆಸಿ ಮೂರು ಗಂಟೆಗೆ ರುಬ್ಕೊಂಡ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಸೊ ಅಕ್ಕಿ ಕೂಡ ನೀವು ನೋಡ್ಬೋದು, ಒಂದು ನಾಲ್ಕು ಅವರ್ಗೆ ಚೆನ್ನಾಗಿ ನೆಂದಿರುತ್ತೆ. ನೆಂದಾದಮೇಲೆ ನೀವು ನೋಡ್ಬೋದು, ಇದನ್ನು ಅಕ್ಕಿನ ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನ ಹಾಕ್ಬಿಡಿ, ಹಾಗೆ ರುಬ್ಕೊಬೇಕು. ಸೊ ನೀವು ನೋಡ್ತಾ ಇದ್ದೀರಲ್ವ. ಸೊ ಈ ರೀತಿಯಾಗಿ ನಾನು ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಎರ ಏನು ಒಂದು ಸ್ಪೂನ್ ಉದ್ದಿನಬೇಳೆ ಹಾಕಿರ್ತೀವೋ ಅದು ನೆಂದಿರುತ್ತಲ್ಲ, ಈ ರೀತಿಯಾಗಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೀರು ಹಾಕೋದು ಬೇಡ, ನೀರು ಹಾಕಿದ್ರೆ ಮತ್ತೆ ಸ್ವಲ್ಪ ಇದಾಗುತ್ತೆ. ಏನಾದರೂ ಮಿಕ್ಸಿ ಹಿಡ್ಕೋತಾ ಇದೆ ಅಂತಂದರೆ, ತಿರುಗ್ತಾ ಇಲ್ಲ ಅಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಯಾವ ರೀತಿ ಅದನ್ನು ಸೆಟ್ ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಹಿಟ್ಟೇನಾದರೂ ನೀರಾದರೆ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಅದೇ ಜಾರಿಗೆ ನಾವು ಒಂದು ಆಲೂಗಡ್ಡೆ ಬೇಯಿಸಿಟ್ಕೊಂಡಿರೋ ಅಂಥ ಒಂದು ದೊಡ್ಡ ಆಲೂಗಡ್ಡೆ ಇಲ್ಲ ಎರಡು ಆಲೂಗಡ್ಡೆ ಹಾಕ್ಕೊಳ್ಳಿ. ಒಂದು ಗ್ಲಾಸ್ಗೆ ಎರಡು ಆಲೂಗಡ್ಡೆ ಕಂಪ್ಲೀಟಾಗಿ ಚೆನ್ನಾಗಾಗತ್ತೆ, ಅದಕ್ಕಿಂತ ಕಮ್ಮಿ ಹಾಕಿದ್ರೆ ಸೆಟ್ ಆಗಲ್ಲ. ಇದಕ್ಕೆ ಆಲೂಗಡ್ಡೆ ಹಿಡ್ಕೊಳ್ಳುತ್ತೆ ಅಂತ ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಒಂದೇ ಒಂದು ಸ್ಪೂನ್ ಹಾಕಿ ನೀರು, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ ಆಲೂಗಡ್ಡೆ ಮಾತ್ರ. ನೀವು ನೋಡ್ಬೋದು ಇಲ್ಲಿ ಆಲೂಗಡ್ಡೆ ಮತ್ತು ಅಕ್ಕಿ ಹಿಟ್ಟನ್ನ ಎರಡನ್ನೂ ಒಂದೇ ಬೌಲ್ಗೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ನಾವು ಆಲೂಗಡ್ಡೆನೂ ಅಷ್ಟೇ ನುಣ್ಣಗೆ ರುಬ್ಕೊಬೇಕು, ಹಾಗೆ ಅಕ್ಕಿನೂ ಅಷ್ಟೇ ತುಂಬ ಕಂಪ್ಲೀಟಾಗಿ ನೈಸಾಗಿ ರುಬ್ಕೊಬೇಕು. ಸೊ ಈ ಎರಡು ರುಬ್ಕೊಂಡಿರೋ ಮಿಶ್ರಣನ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಅಂದರೆ ಫ್ಲಫಿ ಆಗೋ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಒಡೆದ್ರೆ ಹಿಟ್ಟು ಚೆನ್ನಾಗಿ ಫ್ಲಫಿ ಆಗುತ್ತೆ. ಸ್ವಲ್ಪ ಅದರ ಒಳಗಡೆ ಇರೋಂಥ ನಿಮಗೆ ಗೊತ್ತಾಗುತ್ತೆ, ನಾವು ಕಲಿಸ್ತಾ ಇರಬೇಕಂದ್ರೆ ಹಿಟ್ಟು ಸ್ವಲ್ಪ ನೀರು ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನೇ ಗಟ್ಟಿ ಇದ್ದರೂ ಈ ಥರ ಫ್ಲಫಿ ಆಗ್ತಾ ಆಗ್ತಾ ಅದು ಹಿಟ್ಟು ಸ್ವಲ್ಪ ತೆಳು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ವ. ಸೊ ಈ ರೀತಿಯಾಗಿ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹಿಟ್ಟನ್ನ ಚೆನ್ನಾಗಿ ಬಡಿಬೇಕು. ಬಡಿದಾದ್ಮೇಲೆ ನೋಡಿ ಸ್ವಲ್ಪ ತೆಳ್ಳಗಾಗಿದೆ ಹಿಟ್ಟು. ಸೊ ಈಗೂ ಹಾಕ್ಬೋದು, ಆದರೆ ಒಂದೊಂದು ಸ್ವಲ್ಪ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನೆನೆಯಕ್ಕೆ ಬಿಡೋಣ. ನೆಂದಾದಮೇಲೆ ನಾನು ಸ್ವಲ್ಪ ಅಡುಗೆ ಸೋಡಾನ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಸೇರಿಸ್ಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕೊತ್ತಂಬರಿನ ಸೇರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಆಮೇಲೆ ಮೆಣಸನ್ನ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ತೊಗೊಂಡಿರೋಂಥ ಒಂದು ಸ್ಪೂನ್ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಮೆಣಸು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇವೆಲ್ಲವನ್ನು ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ಸೊ ನಾವು ಮಂಗಳೂರು ಬನ್ಗೆ ಏನು ಹಾಕ್ತೀವೋ ಅದನ್ನೆಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಹಾಕ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮತ್ತಷ್ಟು ಸ್ವಲ್ಪ ಹಿಟ್ಟು ನೆನೀತಾ ಅದು ನೀರಿನಂಶ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ನೀರು ಹಾಕ್ಕೊಂಡು ರುಬ್ಕೊಬಾರ್ದು ಅಂತ. ಸೊ ನೋಡಿ, ಹಿಟ್ಟು ಇನ್ನು ಮತ್ತಷ್ಟು ಸ್ವಲ್ಪ ತೆಳ್ಳಗಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಹತ್ತು ನಿಮಿಷಗಳ ಕಾಲ ನೆನೀತು ಅಂತಂದರೆ ಮತ್ತೆ ತೆಳುವಾಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ನೀವು ಬೇಕಂದರೆ ಇಲ್ಲಿ ಗೋಧಿ ಹಿಟ್ಟನ್ನ ಒಂದೆರಡು ಸ್ಪೂನ್ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ, ಏನೂ ಆಗಲ್ಲ, ಫ್ಲಫಿಯಾಗಿ ಕೂಡ ಬರುತ್ತೆ. ಸೊ ಗೋಧಿ ಹಿಟ್ಟಿಲ್ಲ ಅಂದರೆ ಮೈದಾ ಹಿಟ್ಟು ಕೂಡ ಸೇರಿಸ್ಕೊಬೋದು. ನೋಡಿ, ನಾನು ಹಿಟ್ಟನ್ನ ತೆಕ್ಕೊಂಡು ತೆಗೆದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಬಿಡೋಕ್ಕೆ ಬಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿರುತ್ತೆ, ನೀವು ನೋಡ್ಬೋದು ಇಲ್ಲಿ. ಸೊ ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ನೆನೆಯಕ್ಕೆ ಬಿಡೋಣ, ಯಾಕಂದರೆ ಹಸಿ ಹಿಟ್ಟು ಸೇರಿಸಿರೋದ್ರಿಂದ ಒಂದು ಐದು ನಿಮಿಷಗಳ ಕಾಲ ನೆನಿಬೇಕು. ನೆಂದಾದಮೇಲೆ ನಾನು ಇವಾಗ ರೆಡಿಯಾಗಿದೆ. ಹಾಗೆ ಇಲ್ಲಿ ಸ್ಟವ್ ಮೇಲೆ ಬಾಣಲೆ ಇಟ್ಬಿಟ್ಟು ಆಯಿಲ್ ಕೂಡ ಕಾದಿದೆ. ಕಾದಾದಮೇಲೆ ನೀವು ನೋಡ್ಬೋದು, ಸ್ಪೂನಲ್ಲಿ ಈ ರೀತಿಯಾಗಿ ತೆಗೆದು ಬಿಡ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ.
ಸೊ ನೋಡಿ, ಅರ್ಧ ಸ್ಪೂನ್ ತೆಗೆದ್ಬಿಟ್ಟು ಈ ರೀತಿಯಾಗಿ ಬಿಟ್ಟರೆ ಹಾಗೆ ಶೇಪ್ ಇಲ್ಲ ಅಂತಂದರೂ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ಶೇಪ್ ಬರಬೇಕು, ಹೊಸ್ದಾಗಿ ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡು ಗಟ್ಟಿಯಾಗಿ ಮಾಡ್ಕೊಳ್ಳಿ, ಅದು ಕೂಡ ಫ್ಲಫಿಯಾಗೇ ಇರುತ್ತೆ. ಹಾಗೆ ನೀವು ನೋಡಿ, ಆಯಿಲಲ್ಲಿ ಬಿಟ್ಟಿದ ತಕ್ಷಣ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಸೊ ಆಲೂಗಡ್ಡೆ ಚಿಪ್ಸ್ ನಾವು ಯಾವ ರೀತಿ ಮಾಡ್ತೀವಿ ಆ ಟೈಮಲ್ಲಿ ನೀ ಆಯಿಲ್ಗೆ ಹಾಕಿದ ತಕ್ಷಣ ಅಂಟ್ಕೊಳ್ಳುತ್ತಲ್ಲ. ಸೊ ಬೇಯ್ತಾ ಬೇಯ್ತಾ ಅದಷ್ಟಕ್ಕದೇ ನೋಡಿ ಈ ರೀತಿಯಾಗಿ ಮಾಡಿದ್ರೆ ಸಾಕು, ಬಿಟ್ಕೊಂಡ್ಬಿಡುತ್ತೆ. ಹಾಗೆ ಇದನ್ನು ಜಾಸ್ತಿ ಕಲರ್ ಬರ್ಸೋದು ಕೂಡ ಬೇಡ, ಸ್ವಲ್ಪ ಲೈಟ್ ಅಂಡ್ ಗೋಲ್ಡನ್ ಕಲರ್ ಬಂದರೆ ಸಾಕಾಗತ್ತೆ. ಸೊ ಎಲ್ಲನೂ ಈ ರೀತಿಯಾಗಿ ತೆಕ್ಕೊಂಬಿಡೋದಷ್ಟೆ. ಸೊ ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು, ಜಾಸ್ತಿ ಕೂಡ ಕಲರ್ ಬರೋದು ಬೇಡ. ಹಾಗೆ ಇದನ್ನ ತೆಗೆದು ಸೈಡ್ಗೆ ಪ್ಲೇಟ್ಗೆ ತೊಗೊತಾ ಇದ್ದೀನಿ. ನೀವು ನೋಡ್ಬೋದು, ಹೊರಗಡೆ ತೆಗೆದಾದ್ಮೇಲೆ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ವೈಟ್ ಕಲರ್ ಇದ್ದರೂ ಆಮೇಲೆ ಬಿಸಿಗೇನೋ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ಒಳಗಡೆ ಏನೂ ಇಲ್ಲ, ಹಾಗಾಗಿ ಬೇಗನೆ ಬೆಂದ್ಬಿಡುತ್ತೆ. ಸೊ ಮತ್ತೆ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೊಂದು ಬ್ಯಾಚ್ನ ಈ ರೀತಿಯಾಗಿ ಬಿಡ್ತಾಯಿದ್ದೀನಿ. ಸೊ ಫ್ಲೇಮು ಹೈಯಲ್ಲಿದ್ದಾಗ ಬಿಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದರಲ್ಲಿ ನಾವು ಆಲೂಗಡ್ಡೆ ಹಾಕಿರೋದ್ರಿಂದ ಬೇಗ ಒಳಗಡೆ ಕಲರ್ ಚೇಂಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ನಾವೇನು ಕಲಸಿಟ್ಟಿರೋಂಥ ಮಿಶ್ರಣನ ಹಾಕ್ಬಿಟ್ಟು ಮತ್ತೆ ನೋಡಿ ಈ ರೀತಿಯಾಗಿ ಅಂಟ್ಕೊಂಡಿರುತ್ತೆ. ಸ್ವಲ್ಪ ತಿರುಗಿಸ್ಬಿಟ್ಟು ಮತ್ತೆ ಬೇಯಿಸಿದ್ರೆ ಸಾಕು, ಅದನ್ನೇನು ಒಡೆದು ಕೂಡ ಹೋಗಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಸೊ ಏನು ಚೇಂಜ್ ಆಯ್ತಪ್ಪ ಒಡೆದೋಯ್ತು ಅನ್ನೋ ಭಯ ಕೂಡ ಇರಲ್ಲ. ನೀವು ನೋಡ್ಬೋದು ಇಲ್ಲಿ. ಸೊ ಒಂದು ಸಲ ಮತ್ತೊಂದು ಸಲ ಬ್ಯಾಚ್ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಕಲರ್ ಬಂದಿದ ತಕ್ಷಣ ಈ ರೀತಿಯಾಗಿ ಚೇ ತಿರುಗಿಸ್ಬಿಟ್ಟು ಮತ್ತೊಂದು ಸಲ ಅದನ್ನು ಆಯಿಲಿಂದ ಕಲರ್ ಬರೋವರೆಗೂ ಬೇಯಿಸ್ಕೊಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ಟರ್ನ್ ಮಾಡ್ಕೋತಾ ಮಾಡ್ಕೋತಾ ಬೇಯಿಸ್ಕೊಬೇಕು. ಸೊ ಕಂಪ್ಲೀಟಾಗಿ ನೋಡಿ ಇವಾಗ ಈ ಕಲರ್ ಬಂದರೆ ಸಾಕಾಗುತ್ತೆ. ಸೊ ಇವಾಗ ನಾನು ಆಯಿಲಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ.
ಸೊ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಯಾವುದೇ ಉದ್ದಿನಬೇಳೆ ಬಳಸೋದು ಬೇಡ, ಹಾಗೆ ಮೈದಾ ಕಡಲೆ ಹಿಟ್ಟು ಏನೂ ಬಳಸದೆ ಈ ರೀತಿಯಾಗಿ ಬೋಂಡ ಒಂದು ಸಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಾಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆಯಿಲ್ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ, ಬೋಂಡ ಕೂಡ ಅಷ್ಟೇ ಟೇಸ್ಟಿ ಆಗಿರುತ್ತೆ. ಸೊ ಉದ್ದಿನ ವಡೆ ಥರನೇ ನಿಮಗೆ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದೇ ಒಂದು ಸ್ಪೂನು ನಾನಿಲ್ಲಿ ಉದ್ದಿನ ಬೇಳೆನ ಹಾಕಿರೋದು. ನೋಡ್ತಾ ಇದ್ರಲ್ವ, ನೋಡಿ ಎಷ್ಟು ಫ್ಲಫಿ ಆಗಿದೆ. ಸೊ ಮೈದಾ ಬಳಸಿಲ್ಲ, ಏನೂ ಇಲ್ಲ. ಹಾಗೆ ಅದ್ಭುತವಾದಂಥ ಟೇಸ್ಟ್ ಕೂಡ ಸವಿತೀರ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.